ನಂಗಂತೂ ನಮ್ಮ ಹುಡ್ಗಿ ನೋಡ್ದಂಗ ಇರಕ ಆಗ್ವಲ್ತು. ಯಾಕೋ ಬ್ಯಾಸರ ಬಿಟ್ಟೈತಿ. ಎಲ್ ಹೋಗಾಳ, ಎಲ್ ಬಿಟ್ಟಾಳ, ಅವ್ರಮ್ಮ ಹೊರಕ ಬಿಡೋಲ್ಲು, ಏನ್ ಮಾಡೋದು?
ಎತ್ತಪ್ಪ ಅಮ್ಮಂಗಿಂತ ನಿನ್ ಮನೆ ಬಂದಳು ಹೆಚ್ಚಾಗ್ಬಿಡ್ತಾಳಲ್ವಾ ನಿಮ್ಗ? ಹಾ, ಅವಳು ಹೊತ್ನ್ಯಾಗ ಹೆಂಗ್ ಕುಂತೀಯ ನೋಡ. ಬೇಡಕಲ್ಲ ಅವಳ ಸವಾಸ ಅಂತ ಅಂತ ಅಷ್ಟೇ ಬಂದು ಇಲ್ಲಿ ಇದ್ರ ಹತ್ರ ಕೂತಿರೋದ್ ನೋಡ. ಏನಾರು ಬಿದ್ಗಿದ್ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡ್ತಿ ಎಲ್ಕಟ್ಟ ಮಗ?
ಎದಕ್ಕೆ ಯವ್ವ, ಎದಕ್ಕೆ ಯವ್ವ ಹಂಗಂತಿ? ಅವತ್ ನೋಡಿದ್ರೆ ನೀನೇ ತಾನೇ ಹುಡ್ಗಿ ಒಳ್ಳೆಯವಳು ಅಂತ ಹೇಳಿ ಬಿಟ್ಬಿಟ್ಟು ಇವತ್ ನೋಡಿದ್ರೆ ಹಿಂಗ್ ಮಾತು ಮಾಡ್ತಿ. ನನ್ಗಂತೂ ಬ್ಯಾಸರ ಬಿಟ್ಟೈತೆ ಹೋಗ.
ಅಲ್ಲ ಕಣಲ್ಲ, ಅವ್ರವ್ವ ಅವರಪ್ಪ ಅವ್ರವ್ವ ಅವ್ರ ಅಣ್ಣ ಒಪ್ಪಲ್ದಾರ ತಾನೇ ಮಾಡಕ್ಕಾಗುತ್ತಾ? ನಾನು ಹೇಳಿದಿಲ್ಲ ಅಷ್ಟು ಬಗೆಯಾಗಿ ಒಳ್ಳೆ ಹುಡುಗಿ ಅಂತ ನಾನು ಇಷ್ಟಪಟ್ಟ ಬಿಡು, ನಮ್ಮ ಮನೆಯಾಕ ಸೊಸೆ ಆದ್ರೆ ಸೊ ಒಳ್ಳೇದಾಗುತ್ತ ಅಂತಲ್ಲ. ಅವ್ರವ್ವ ನೋಡಿದ್ರ ಏ ಅವಳು ಗಂಡಿಲ್ಲ ಹಂಗಿಲ್ಲ ಹಿಂಗಿಲ್ಲ ಅಂತ ಮಾತಾಡ್ತಾಳಂತ. ಹಾ, ಆಕೆಗೆ ಗಂಡವನೇನ? ಆಕೆ ಹಂಗ ಏನಾರ ಅದ್ರಗೆ ಕೆಲಸ ಮಾಡಿದ್ದೇನೆ ನಾನು? ಅದ್ರಿಗೆ ಕೆಲಸ ಮಾಡಿ ಒಳ್ಳೆ ಕೆಲಸದಾಗಿದ್ದಾನೇನ? ಬಿಡುವ ತಗ, ಹೋದ್ರಾಯ್ತು. ಹ್ಮ್, ಎದಕ್ ತಲೆ ಕೆಡ್ಸ್ಕೊಂತಿ?
ಯವ್ವ ಸುಮ್ಕ ಹೋಗವ, ನಾನು ತಲೆ ತಿನ್ಬೇಡ. ನಂಗ ತಲೆ ತಿನ್ ತಿನ್ ತಿಂದು ತಲೆ ಮೆಂಟ್ಲಾದಂಗ ಆಗ್ಬಿಟ್ಟೈತೆ ಹೋಗ್. ನನಗೇನು ಮಾತಾಡೋ ಪೊಸಿಷನ್ ಅಲ್ಲಿ ಇಲ್ಲ, ಹೋಗ್ಬಿಡು ಸುಮ್ಕ. ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಬಿಡು ಅಷ್ಟೇ.
ಹ್ಮ್, ಎರಡು ಎರಡು ಹುಡುಗಿರು ಬಂದಾಗ ಹೆಂಗಸ್ರು ಹೆಂಗಸ್ರು ಹೆಂಗಸ್ರು. ಹಾ, ಅದೇ ಅದ ನಾವ್ ಇದ್ಬಿಟ್ಟಿದ್ರ ಅಯ್ಯೋ ನಮ್ಮ ಅವ್ವ ಅಂತೇಳಿ ಒಂಚೂರು ಕರುಣೆ ಇರಕ್ಕಿಲ್ಲ ನಿಮ್ಗ, ತಂಗಿ ಅಕ್ಕ ತಂಗಿರ ಅಂತೇಳಿ. ಅದ್ ಬಿಟ್ರೆ ಏನ್ ಹುಡುಗಿ ಹುಡುಗಿ ಹುಡುಗಿ. ಹಾ, ಇಂಥದ್ರಾಗ ಕಾಲ ಕಳ್ದ್ಬಿಟ್ರೆ ಬಿಡತ್ತವ. ಏನ್ ಒಬ್ಳು ಮನ್ಸ್ ಕೊಟ್ಬಿಟ್ಟಿನಿ ಅನ್ಬಿಟ್ಟು ಏನ್ ಇನ್ನ ಒಬ್ರು ಮದ್ವೆ ಆಗಕ್ಕೆ ಆಗಕ್ಕಿಲ್ಲ ಸುಮ್ ಕುತ್ಕ ನೋಡ್ಲ ಮತ್ತ. ಅವ್ರು ಎಲ್ಲಾರು ಒಳ್ಳೆ ಹುಡುಗನ್ ನೋಡಿ ಮದ್ವೆ ಮಾಡ್ಬೇಕು ಅಂತ ಅನ್ಕೊಂಡವ್ರ. ನಾನು ಹುಡುಗಿ ನೋಡಿ ಮದ್ವೆ ಮಾಡ್ತೀನಿ, ಸುಮ್ಕ ಮಾಡ್ಕೊಳಕ್ ಅಷ್ಟೇ.
ಮೊದಲ ಪ್ರೀತಿ ಹೆಂಗ್ ಮರೆಯಕ್ಕಾಗುತ್ತವ? ನೀನೇನೋ ಅಂದ್ ಹೊಂಟು ಬಿಡ್ತಿ, ಹೆಂಗ್ ಮರೆಯಕ್ಕಾಗುತ್ತ? ಆ ಪ್ರೀತಿ ಮಾಡೋದು ಸುಲಭ ಅಲ್ಲ. ಆ ಅದನ್ನ ಮರೆಯೋದು ಎಷ್ಟ್ ಕಷ್ಟ ಐತಿ ಗೊತ್ತಾ ತಾನ? ಎಷ್ಟ್ ಕಷ್ಟದಿಂದ ನಾನು ಮೋಸ ತಾನೇ ಗೊತ್ತಾ? ನನ್ಗ ಇರೋದ್ಕಿಂತ ಎಲ್ಲ ಜೀವ ಬಿಟ್ಬಿಡೋಣ ಅನ್ನೋ ಮಟ್ಟಕ್ಕೆ ಆಗೈತಿ. ಏನೇ ಏನೇ ಹಿಂಗ್ ಕೊರಗಾಕತ್ತೀಯ? ಆ ಹಿಂಗ್ ಕೊರಗದ್ರಿಂದ ಏನೇ ಬರುತ್ತಾ? ಎದಳೆ ಮ್ಯಾಕ ಏನೋ ಆಕಾಶನ ತಲೆ ಮೇಲೆ ಬಿದ್ದೋಳ್ತಾರ ಹಿಂಗ ಮಕ್ಕಂಡಿಯಲ್ಲ, ಎದಳೆ ಮ್ಯಾಕ ತಲೆ ಹಿಂಗ ಕೊಟ್ಕೊಂಡು ಆ ಅಪ್ಪನ್ ಮನೆಯಾಕ ಇದು ತವ್ರ ಮನೆಯಾಗ ಅಣ್ಣ ಮನೆಯಾಗ ಹಿಂಗ ಅಳ್ಕೊಂಡ್ ಕುತ್ಕೊಂಡ್ರೆ ಉದ್ದಾರ ಆಗುತ್ತೇನ? ಆ ತವ್ರ ಮನೆ ಮುಳುಗೋಗುತ್ತೆ. ಎದಳೆ ಮ್ಯಾಕ ಎದಳೆ ಬೋಸುಡಿ.
ಏನಂತಲ್ಲ ಪಾಪ ಇವಳ್ದು. ಆ ನೆನ್ನೆಯಿಂದನೂ ಒಂದ್ ತುತ್ತು ಅನ್ನ ತಿನ್ನಂಗ ಏನು ಮಾಡ್ದಂಗ ಹಿಂಗ ತಲೆ ತಗ್ಗಿಸ್ಕೊಂಡು ಅಳ್ಕೊಂಡ್ ಕೂತಾಳ. ನಾವು ಅವನು ಮಾಡಕ್ಕಿಲ್ಲ ಅಂತ ಅದ್ದ ಇವಳ್ಗ ಉರತ್ಕೊಂಡ್ಬಿಡ್ತಾನ. ಆ ಏನು ಪ್ರೀತಿ, ಹ್ಮ್ ಪ್ರೀತಿ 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 ಪ- ಪ- ಅದೇನೋ ಅಂತಾರಲ್ಲ, ಈ ಪ್ರೀತಿ ಗೀತಿ ಎಲ್ಲ ಪುಸ್ತಕದ ಬದನೆಕಾಯಿ. ಹಾ, ತಂದೆ ತಾಯಿ ಯಾರು ತೋರಿಸ್ತಾರ ಅವ್ರನ್ನ ಮದ್ವೆ ಮಾಡ್ಕೊಂಡು ಖುಷಿಯಾಗಿರತ್ತಕ್ಕ. ಓ ಲವ್ ಮಾಡಿ ಮದ್ವೆ ಆಯ್ತಂತೆ, ಲವ್ ಮಾಡಿ. ಅಮ್ಮ ಬಿಡಮ್ಮ, ಜುಟ್ ನೋಯ್ತೈತೆ ಬಿಡಮ್ಮ, ಅಮ್ಮ ಜುಟ್ಟು ಬ ನೋಯ್ತೈತೆ ಬಿಡ. ಎದಕ್ಕೆ ಹೆಂಗ್ ಹಿಡ್ಕೊಂಡು ಎಳಿತಿ ನೀನ್? ನಿಜವಾಗ್ಲೂ ನನ್ನ ತಾಯಿನೇ, ಎದಕ್ಕೆ ಈ ತರ ಕಷ್ಟ ನೋವು ಕೊಡ್ತಿ? ಸುಮ್ನೆ ಒಂದೇ ಕಿತ್ತ ವಿಷ ಸಾಯಿಸ್ಬಿಡು, ನನ್ಗೆ ಹೆಂಗ್ ಹೊಟ್ಟೆ ಉರ್ಸಕತ್ತಂತ. ನಂಗಂತೂ ಬ್ಯಾಸರ ಐತೈತೆ ಬಿಡೆ ಅಮ್ಮ ಬಿಡೆ. ಏನ ಜುಟ್ ನೋಯ್ತೈತಿ? ಹಾ, ನಾನ್ ನಿಮ್ಮ ಅಮ್ಮನ ಅಂತ ಕೇಳ್ತೀನಿ. ನಾನ್ ನಿಮ್ಮ ಅಮ್ಮ ಅಲ್ದೆ ಇನ್ಯಾರು ನಿಮ್ಮ ಅಮ್ಮ? ಹಾ, ನಾನೇ ನಿಮ್ಮ ಅಮ್ಮ ಕಣ. ಮುಚ್ಕೊಂಡು ನಾನು ಹೇಳ್ದಂಗ ಮಿಕ್ಕೊಂಡು ಕೇಳಕ್ ಕಲ್ತ್ಕ. ಹಾ, ಒಳ್ಳೆ ಕಡೆ ಹುಡುಗ ಬರ್ತಾನ, ಅವನು ಡಾಕ್ಟ್ರಂತೆ, ಒಳ್ಳೆ ಕ- ಸಂಬಂಧ ಐತಿ, ಸುಮ್ಕ ಮದ್ವೆ ಮಾಡ್ಕೊಂಡು ಹೋಗಕ್ ಕಲ್ತ ಗಂಡ ಮನ್ಯಾಕ. ಹ್ಮ್, ಅವನು ಮುತ್ತ ಒಳ್ಳೆಯವನಲ್ಲ, ಅವ್ರವ್ವ ಗಂಡ್ ಸತ್ತಿರೋಳು. ಹ್ಮ್, ಅಂತವ್ರ ಮನ್ಯಾಕ ನಿನ್ ಹೆಂಗ್ ಮದ್ವೆ ಮಾಡ್ಕೊಡೋದು? ಹಾ, ಬೇಸ್ ನೋಡ್ಕೊಂತಾರೆ ನಿನ್ನ? ಅಲ್ಲ ಕಣೆ ಯವ್ವ, ನೀನು ಗಂಡ್ ಸತ್ತಿರೋಳಿಯ ಹಂಗನ್ಕೊಂಡ್ ನಿನ್ನವೇ ಊರ್ ಮಂದಿ ಹಂಗಾರ ನಿನ್ ಮಗಂಗ್ ನೆನ್ಕೊಡ್ಲಿಲ್ವೇನ? ಹಾ, ಅವನ ಇಷ್ಟಪಟ್ಟು ಮದ್ವೆ ಆಗ್ಲಿಲ್ಲೇನ? ಎದಕ್ಕೂ ಹಿಂಗ್ ಹೊಟ್ಟೆ ಉರ್ಸ್ಕಂತಿ ಬಿಡ ಯವ್ವ. ನಾನು ನೋಡ್ತೇನೆ, ಆ ಮೊದ್ಲಿದ್ದಂಗಿಲ್ಲ ನೀನು, ಯಾಕೋ ದಿನ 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 ಚೇಂಜ್ ಐತಿದೆ ಕಣೆ ಯವ್ವ. ಹಾ, ನನ್ ಮೇಲೆ ಪ್ರೀತಿನೇ ಇಲ್ದಂಗ ಆಗ್ಬಿಟ್ಟೈತಲ್ಲ ಯವ್ವ ನಿನ್ಗ. ಹಾ, ಒಂದ್ ಆರ್ ತಿಂಗಳು ಬೇಸ್ ನೋಡ್ಕೊಂಡ್ ಆರ್ ತಿಂಗಳು ಒಂದ್ ವರ್ಷ, ಇವಾಗ ನೋಡಿದ್ರೆ ಹಿಂಗ್ ಹೊಟ್ಟೆ ಉರ್ಸ್ಕಂತಿಲ್ಲ ಬಿಡ ಯವ್ವ.
ಏ ಊರ್ ಮಂದಿಯವ್ರ ಮುಂದೆ ಮಾತ್ರ ನಾನು ನಮ್ಮವ್ವ ಬದಲಾಗಿರೋದು, ನಿನ್ನ ಮುಂದೆ ಬದಲಾಗಬೇಕಂತ ಏನ್ ಹೇಳುದು ನಮ್ಗ ಗೊತ್ತಾಗ್ತೈತಿ. ಹಾ ಹಂಗನ್ಕೊಂಡು ನಿನ್ನ ಆಸ್ತಿ ಹಣ ಎಲ್ಲನೂ ತಕೊಂಡ್ ಹೋಗಿ ಹಾ ಇವ್ರಗ ಚಂದ್ರಕಲಮ್ಮ ಕೊಡು ಅಂತ ಹೇಳ್ತೀಯನ? ನಿನ್ಗೆ ಐದು ಎಕರೆ ಜಮೀನ್ ಬರುತ್ತಾ, ಹೊಲ ಬರುತ್ತಾ, ಎರಡ್ ಸೈಟ್ ಬರ್ತಾವ, ಎಲ್ಲಾನು ತಕೊಂಡೋಗಿ ಮಂದಿ ಮಾಡ್ಬಿಟ್ಟ ಅಪ್ಪನ ಮನೆ ಯಾಕಂತ ಏನ್ ಮಾಡಿಟ್ಟಿ ಬಗ್ನಿ ಬಿಟ್ಟವ. ಅದಕ್ಕೆ ಅದಕ್ಕೆ ನಿನ್ನ ಏನ್ ಮಾಡ್ತಾವ ಹೇಳು, ಅಡ್ಡಿ ಆಗ ಕೊಡಾಕ್ತಿರೋದು. ಹ್ಮ್ ಆ ನೇಹನ್ ಎದುರು ಸುಧಾ ತೋರ್ಸ್ಕೊಂಡಿಲ್ಲ ನಾನು ನಾವ್ ಇಂತಿವ್ರು ಅಂತ ಹೇಳಿ. ಓ ನಾನ್ ಸತ್ರು ಪರವಾಗಿಲ್ಲ, ನಮ್ಮ ಮಕ್ಳು ಬೇಡವೇನಿ. ಅದಕ್ಕೆ ಡಾಕ್ಟರ್ಗೂ ಇಂಜಿನಿಯರ್ಗೂ ಯಾರ್ಗಾರು ಮಾಡ್ಬಿಟ್ರ ಅವನಂತೂ ಹಣ ಆಸ್ತಿ ಏನು ಬೇಡ ಅಂತಾರ, ಮಾಡ್ಕೊಟ್ ಕಳ್ಸ್ಬಿಟ್ರೆ ಮುಗ್ದೋಯ್ತು. ಹ್ಮ್ ಆಸ್ತಿ ಪಾಸ್ತಿ ಎಲ್ಲ ನನ್ನ ಹೆಸರು ಆಗ್ತಾವ. ಹ್ಮ್ ನನ್ನ ಹೆಸರು ಮಾಡ್ಸ್ಕೋಬೇಕು ಅಂತ ಹೇಳಿ ನಾನು ನಮ್ಮವ್ವ ನಿನ್ನ ಜೋಪಾನವಾಗಿ ನೋಡ್ಕೊಂಡಿದ್ದು. ನೀನ್ ಅಂತದ್ರಾಗ ಹೋಗಿ ಆ ಒಳ್ಳೆಯವರಾಗಿ ನಟಿಸಿದ್ದೆ ನಾವ್ ಇದಕ್ಕೋಸ್ಕರ ಕಣೆ. ನನ್ಗೇನ್ ಕಾಯಿಲೆ ಬಂದ್ರೆ ನಾನೇನು ಗಡಗಡ ನಡ್ಕೊಳಕಿಲ್ಲ, ಹೋದ್ರೈತೀನಿ ಹೋಗಿ.
ಥು, ನೀನು ಒಬ್ಬ ಅಣ್ಣ ಏನೋ, ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಆಸ್ತಿಗೋಸ್ಕರ ತಂಗಿನ ಜೀವನ ಹಾಳು ಮಾಡ್ತಿದ್ಯಲ್ಲೋ. ಆ ಎಲ್ಲಿ ನನ್ ತಂಗಿ ಒಳ್ಳೆ ಮನೆ ಹಾಕ ಮದ್ವೆ ಆಗೋಗ್ಬಿಟ್ರ, ಆ ಎಲ್ಲಿ ಬಡವ್ರ ಮನೆ ಹಾಕ ಮದ್ವೆ ಆಗೋಗ್ಬಿಟ್ರೆ ಎಲ್ಲ ಕಿತ್ಕೊಂಡ್ಬಿಡ್ತಾರ ಅಂತ ಹೇಳಿ ಶ್ರೀಮಂತರ ಮನೆ ಹುಡುಕ್ತೀಯನೋ? ಏ ಸುಳ ಮಗನ, ಈ ಶ್ರೀಮಂತರ ಮನೆಯಾಗೆ ಇನ್ನ ಹಣ ಆಸ್ತಿ ಒಡವೆ ಕೇಳೋದು ಕಣೋ. ಏನೋ ಅನ್ಕೊಂಡ್ಬಿಟ್ಟಿದ್ಯಾ? ನಿನ್ಗೆ ಬರ್ಬಾರ್ತಾ ಇಲ್ಲ ಬಂದ್ರೆ ಅದು ಸುಮ್ನೆ ಬಂದಿಲ್ಲ ಕಣೋ. ಕ್ಯಾನ್ಸರ್ ಅನ್ನೋದು ನಿನ್ಗೆ ಹೊತ್ಕೊಂಡು ಹೋಗಕ್ಕಾಗಿಲ್ಲ, ಇನ್ನ ಬರ್ಬೇಕು ನೋಡ್ ನಿನ್ಗ.
ನೀನೊಂದು ಮಾತು ತುಟುಕ್ ಬಿಟ್ಟಿ ಕಂದಿ ಅಂದ್ರೆ ಇವಾಗ ಕಪಾಲ್ಗೋದಿ ನೀವು ಅಟ್ರೆ ಹಿಡ್ಕ ಸಾಯಿಸ್ಬಿಡ್ತೀನಿ. ಸುಮ್ನೆ ತಪ್ಪು ಕುಂತ್ಕೋಬೇಕು, ನಾವ್ ಹೇಳಿದ ಕಡೆ ಮದ್ವೆ ಆಗಿ ಹೋಗ್ತಿರ್ಬೇಕಷ್ಟೇ. ಓ ಹಣ ಆಸ್ತಿ ಕೊಟ್ಟು ಕಳ್ಸಕ್ ಎತ್ಲ ಮಾಡಿ ನಿನ್ನ ಏ ದಬ್ಬೇಸಿ ನನ್ ಮುಂಡೆ. ಹಾ ನಿನ್ನ ರೋಡ್ ಹಾಕ ಹೋಗೋನ್ ಜೊತೆ ಮದ್ವೆ ಮಾಡ್ಕೊಟ್ಬಿಟ್ಟು ನಿನ್ಗ ಹಣ ಆಸ್ತಿ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ವೇನೆ ತೊಡ್ಗಲ್ ನೋಡಿ.
ಓಹೋ ಏನೋ ಮಾತಾಡ್ತಿದ್ದಾರೆ. ಪುಷ್ಪಕ್ಕನ್ ಜುಟ್ಟು ಹಿಡ್ಕೊಂಡು ಎಳಿತಿದ್ದಾನೆ ಇವರಮ್ಮ. ಯಾಕೆ ಅವ್ರ ಅಣ್ಣ ನೋಡಿದ್ರೆ ಈ ತರ ಗರಂ ಆಗಿದ್ದಾನೆ? ಏನೋ ಇರ್ಬೇಕು. ಏನ್ ಮಾಡ್ತಿದ್ದಾರೆ, ಏನ್ ನಡೆಸ್ತಿದ್ದಾರೆ ಇವರು?
ನಮ್ಮ ಅಮ್ಮ ಹೇಳಿತರ ಕೇಳ್ಕೊಂಡ್ ಬಿದ್ದಿದ್ದಿ ಮನೆಯಾಗ ಇಟ್ಟು ಬಟ್ಟೆ ಸಿಗುತ್ತಲ್ಲ ನೋಡಿ, ಇಲ್ಲ ಅಂದ್ರ ನಿನ್ನನ್ನು ಮಾತ್ರ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ಏನು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ನಾವ್ ಹೇಳ್ತಕ್ ಮದ್ವೆ ಆಗಿ ತಿಕ್ಕ ಮುಚ್ಕೊಂಡ್ ಇರ್ಬೇಕಷ್ಟೇ. ಹಾ ಮನೆ ಒಳಗ ಕೂಡಾಕ್ ಹೋಗ್ತೀನಿ. ಹಾ ಅನೇಹಂಗ್ ಹೇಳಿ ಬೇರೆ ಮನೆ ಹಾಕಿರುಮ, ಇವಳು ಇಂತ ಬುದ್ಧಿ ಕಲ್ತಾಳ, ಫಸ್ಟ್ ಎಲ್ಲಾರು ಡಾಕ್ಟರ್ ಕೈ ಎಲ್ಲಾರು ಮದ್ವೆ ಮಾಡುಮ, ಅವ್ನು ಸರಿ ಇಲ್ಲ ಹಂಗ ಹಿಂಗ ಅಂತ ಅವಳ ತಲೆ ತುಂಬಿನಿ ಒಪ್ಕೊಂಡ್ ಅವಳು ಅವಳು ನಿನ್ನ ಮಾತ್ರ ಸುಮ್ನೆ ಬಿಡಲ್ಲ ಕಣೆ. ಹಾ ನಿಮ್ಮ ಅತ್ತಿಗೆ ಸಪೋರ್ಟ್ ನಿನ್ಗಿರ್ಬಾರ್ದು, ಆ ತರ ಮಾಡ್ತೀನಿ ನೋಡಿ.
ನೀನು ನೀನು ಆ ಸ್ವಂತ ತಂಗಿಗೆ ಈ ತರ ಕೇಳ್ಬೇಕಿತ್ತಲ್ಲೋ, ಉದ್ದಾರ ಐತಿಯೇನೋ ಮನೆಯಾಳ? ಯಾಕೋ ಈ ತರ ಹೊಟ್ಟೆ ಉರ್ಸ್ಕೊಂತೀಯ? ನಾನು ಏನೋ ಅಂತ ಅನ್ಯಾಯ ಮಾಡೀನಿ ಎಲ್ಕತ್ ನನ್ ಮಗನೇ, ನೀನ್ ಮಾತ್ರ ಉದ್ದಾರ ಆಗಲ್ವೋ? ಆಗಲ್ಲ.
ಚಪ್ ಅಣ್ಣ ತಮ್ಮ ಅಕ್ಕ ತಂಗಿ ಯಾರು ನಡೆಯಲ್ವೇ, ಹಣ ಆಸ್ತಿ ಮುಂದ ಯಾವುದೂ ಇಲ್ಲ, ಯಾವ ಅಕ್ಕ ತಂಗಿನೂ ಇಲ್ಲ, ಯಾವ ಅಪ್ಪ ಅಮ್ಮನೂ ಇಲ್ಲ. ನಾಳೆ ದಿನ ನಮ್ಮ ಉಂಗನ ಇಟ್ಟಾಕ್ತೀನೋ ಇಲ್ಲ ಅನ್ನೋದು ಗೊತ್ತಿಲ್ಲ. ಏಯ್ ಎಲ್ಕಟ್ಟೋಳೆ, ನಾನ್ ಯಾವ್ದೇ ಕಾರಣಕ್ಕೂ ಏನ್ ಹೇಳು, ದುಡ್ಡು ಮಾಡ್ಬೇಕು, ದುಡ್ಡು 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 ದುಡ್ಡಿಂದ ಬಿಡ್ಬೇಕು ಮನುಷ್ಯರು. ಯಾವತ್ತು ನಿನ್ನಂತ ತಂಗಿ ಬೇಡ ಕಣೆ ನಂಗೆ. ಹೋಗಿ ಹೋಗಿ ಆ ಚಂದ್ರಕಲ್ಲಮ್ಮನ್ ಮಗನ, ಹ್ಮ್ ಅದು ಈ ಊರಾಗ ಅವಳ, ಅಯ್ಯೋ ಬರ್ರಿ ನನ್ನ ಆಸ್ತಿ ಕೊಡ್ರಿ, ಹಾ ನನ್ನ ಸೊಸೆದ ಆಸ್ತಿ ಕೊಡ್ರಿ ಅಂತ ಹೇಳಿ ಕೇಸ್ ಹಾಕ್ಸಕ ಮಾಡಕ. ಏ ತೊಡ್ಗಾಲಿ, ಹಾ ಮಿಂಟ್ರು ಬಿಡ್ತಾವಳ ಸೋಮ ಮುಂಡರ್ ನೀವು. ಹಾ ಎಲ್ಲಿದ್ದ ಅಲ್ಲೇ ಇದ್ಬಿಟ್ಟಿದ್ರೆ ಸರಿ ಹೋಗ್ತಿತ್ತು. ಏನ್ ಮಾಡ್ತಿ ಅದಕ್ಕ ಈ ಮನ್ಯಾಗ ಕೂಡಾಕಿ ನೀನ್ ಒಬ್ಳನೇ ಹೋಗ್ತೀವಿ, ಊಟ ತಿಂಡಿ ಎಲ್ಲ ತಂದಿಲ್ಲ ಬಿಸಾಕ್ತಿವಿ, ತಿನ್ಕೊಂಡು ರೊಟ್ಟಿಯಾಗ ಬಿದ್ದಿರ್ಬೇಕಷ್ಟೇ.
ಅಬ್ಬಬ್ಬಬ್ಬ, ಕಂಟಿ ಈ ತರ ಮಾತಾಡ್ತಾನೆ. ಅಯ್ಯೋ ಫಸ್ಟ್ ಈ ವಿಚಾರನ ಸುಂದ್ರಂಗ್ ಹೇಳ್ತೀನಿ ಕಪ್ಪ. ಈ ಎಲ್ಕಟ್ಟ ಮಗ ಏನಪ್ಪ ಹಿಂಗಾಡಕತ್ತಾನ? ಅಬ್ಬಬ್ಬಬ್ಬ, ಪುಷ್ಪನ ಉಳ್ಸಕ್ಕಿಲ್ಲ ಅನ್ಸುತ್ತೆ. ಫಸ್ಟ್ ಓಡೋಗಿ ಸುಂದ್ರಂಗ್ ಹೇಳ್ ಬರ್ತೀನಿ.
ಅಲ್ಲ, ಇಪ್ಪತ್ತು ವರ್ಷ ಸಾಕಿ ಇಪ್ಪತ್ತೈದು ವರ್ಷ ಸಾಕಿದ ಮಗನ್ಗ ನನ್ ನೆಟ್ವಾಗ ಒಂದ್ ತುತ್ತು ಇಟ್ಟಡಕ್ ಹಿಂದ ಮುಂದೆ ನೋಡ್ತೀನಿ. ಅದ್ ಇಪ್ಪತ್ತೈದು ವರ್ಷ ಮಂದಿ ಮನೆ ಹಾಕಿದ್ದು ಇಲ್ಲಿ ಬಂದವಾಗ ನಾನು ಇಟ್ಟುಟ್ಟು ನಿನ್ನ ಮದುವೆ ಮಾಡ್ಕೊಟ್ಟು ಹಾ ರಾಜಾರೋಷವಾಗಿ ಹೋಗವ ನನ್ನ ಆಸ್ತಿ ತಕೊಂಡ್ ನೀನು ಅಂತ ಬಿಟ್ಕೊಡ್ತೀನಿ ಅನ್ಕೊಬಿಟ್ಟೇನಿ. ಅರ್ಚನಮ್ಮ ಕಡೆ ಬದ್ಲೆ ಆಗಕ್ಕಿಲ್ಲ. ಗೌಡ್ರ ಮನ್ಯಾಗ ಮಾಡಿದ್ರ ಹೆಂಗೋ ಆಸ್ತಿ ಕೇಳಕ್ಕಿಲ್ಲ ಅನ್ಬಿಟ್ಟು ಗೌಡಪ್ಪನ ಒಂದಿದ್ದ, ನಂಗ್ ನಿಮ್ ಮನೆ ಆಸ್ತಿ ಬೇಡ ಅಂತೇಳಿ. ಅದಕ್ಕ ಅವ್ರು ಮಾಡ್ಬೇಕು ಅನ್ಕೊಂಡೆ. ಆದ್ರೆ ಏನ್ ಮಾಡ್ಲಿ, ಆ ಚಿನ್ನಾರಿ ಮುತ್ತ ಬಂದ್ಬಿಟ್ಟ, ಬಂದು ನಿನ್ನ ಕಾಪಾಡ್ಬಿಟ್ಟ. ಇಲ್ಲ ಅಂದ್ರೆ ಅವತ್ತು ಕೆಡ್ಸಿ ನಿನ್ನ ಸುಮ್ನೆ ಮದುವೆ ಆಗ್ಬಿಡುವ ಅವನು. ಏನ್ ಮಾಡ್ತಿ, ಹಾ ಮಗಳು ಅನ್ನೋ ಪ್ರೀತಿ ತೋರ್ಸ್ಕೋಬೇಕಲ್ಲ ಜನಗಳ ಮುಂದ ಅಂತೇಳಿ ತಗ್ಗಿ ಬಗ್ಗಿ ನಡೀತಾವನ ಅಷ್ಟೇ. ಅಣ್ಣ ಅಣ್ಣ ಪ್ಲೀಸ್ ಹೋಗ್ಬೇಡ್ವೋ ಹೋಗ್ಬೇಡ್ವೋ ಬಿಟ್ಟು ಹೋಗ್ಬೇಡ್ವೋ ಅಣ್ಣ, ನನ್ನ ಅಣ್ಣ ಬದ್ಲಾಗವನೆ ಅಂತ ತಿಳ್ಕೊಂಡು ನಾನು ನಿಮ್ಮ ಮನೆ ಖುಷಿ ಖುಷಿಯಾಗಿದ್ನಲ್ಲೋ. ಹೋಗ್ಬೇಡ್ವೋ ಅಣ್ಣ ಹೋಗ್ಬೇಡ್ವೋ ಪ್ಲೀಸ್ ಕಣೋ, ನಿನ್ನ ಅಮ್ಮಯ್ಯ ಅಂತೀನಿ ಹೋಗ್ಬೇಡ್ವೋ.
ಅಣ್ಣನೂ ಇಲ್ಲ, ಅವ್ವನೂ ಇಲ್ಲ, ಅತ್ತಿಗೆನೂ ಇಲ್ಲ, ಮಕ್ಳು ಇಲ್ಲ, ಆ ಅಣ್ಣನ ಮಕ್ಳು ಇಲ್ಲ. ಯಾರನ್ನ ಮಾತಾಡ್ಸ ಕೂಡ್ದು ನೀನು ಒಬ್ಳೆ ಒಬ್ಳೆ ಅಂತರ್ಪಿಶಾಚಿಯಾಗಿ ಒಳಗ ಕುಂತ್ಕೋಬೇಕು. ಲೌಡಿ ಮುಂಡೆ ನೀನು. ಹಾ, ಅವಳ ಮಗ ಬೇಕ, ಚಂದ್ರಕಲಮ್ಮನ ಮಗ ಚಿನಾರಿ ಮುತ್ತ ಅಂತ, ಚಿನಾರಿ ಮುತ್ತ.
ಅದೇ ಹೇಳೋದು, ಯಾರಿಗೂ ಇದಕ್ಕಿದ್ದಂಗೆ ಪ್ರೀತಿ ಬರಲ್ಲ ಅನ್ನೋದು ಇದಕ್ಕೆ ಮಗಳೇ ಆಗಿರ್ಬೋದು, ಅಣ್ಣಂಗೆ ತಂಗಿನೇ ಆಗಿರ್ಬೋದು ನಾನು. ಆದ್ರೆ ಎಷ್ಟು ಹೊರಡ ಹೊರ್ತಾಗಿದ್ದ ಇದ್ರೆ ಮಾತ್ರ ಪ್ರೀತಿ ಅದು. ದೂರ ಆಗಿ ಮತ್ತೆ ಬಂದಿ ಬಂದ್ರೆ ಯಾವ ಪ್ರೀತಿನೂ ಇರಲ್ಲ, ಯಾವ ಮಣ್ಣು ಇರಲ್ಲ, ಎಲ್ಲ ಜನ್ಮ ಮುಂದೆ ನಾಟಕ ಮಾತ್ರ ಅದು. ದೇವ್ರೇ ಭಗವಂತ, ಯಾಕಪ್ಪ ಇಟ್ಕೊಂಡಿಯ ನನ್ನಂತ ಹೆಣ್ಮಕ್ಳನ್ನ? ಸುಮ್ನೆ ಕೊಂದ್ಬಿಟ್ರೆ ಆಗಕ್ಕಿಲ್ಲೇನ? ಇಂಥವೆಲ್ಲ ನೋಡ್ಕೊಂಡು ಆ ಜೀವಂತವಾಗಿರುವಂತ ಇಟ್ಟಿದ್ಯೇನ? ಆ ನಮ್ಮಂತ ಹೆಣ್ಮಕ್ಳು ಯಾರು ಹೊಟ್ಟೆಲ್ಲೂ ಹುಟ್ಟಬಾರ್ದು, ಹಿಂಗ್ ಕಷ್ಟ ಬಿದ್ದು ನಾನು ಇಲ್ಲಿ ಬಂದು ಅನ್ಭವಿಸ್ಬೇಕಾಗಿತ್ತು ಅಂತ ಏನಿತ್ತು? ಪಾಪ ಮತ್ತವ್ರು ಎಷ್ಟು ನನ್ನ ಇಷ್ಟಪಡ್ತಿದ್ರು. ನಾನ್ ಬದುಕಕ್ಕಿಲ್ಲ, ನಾನು ಏನಾರು ಮಾಡ್ಕೊಂಡು ಹೊಂಟೋಗ್ಬಿಡ್ತೀನಿ, ನನ್ಗೆ ಇಲ್ಲಿ ಇರಕ್ಕೂ ಇಷ್ಟ ಇಲ್ಲ, ನಾನು ಒಬ್ಳನ್ನೇ ಕೂಡ ಹೋಗ್ತವ್ರೆ. ಯಾವ ಅಣ್ಣ ಯಾವ ಅಮ್ಮ ಆ, ಎಲ್ಲ ಮೋಸ ಮಾಡ್ಬಿಟ್ರು ನನ್ಗೆ. ನಮ್ಮ ಅತ್ತಿಗೆಗೆ ವಿಚಾರ ಗೊತ್ತಾದ್ರೆ ಅವ್ರು ನಮ್ಗೆ ಸಹಾಯ ಮಾಡ್ಬೋದು, ಆದ್ರೆ ಸುಳ್ಳು ಹೇಳಿ ನಮ್ಮ ಅತ್ತಿಗೆನ ದೂರ ಮಾಡೋರೆ ಉದ್ಧಾರ ಆಗಲ್ಲ ಇವ್ರು, ಉದ್ಧಾರ ಆಗಲ್ಲ.
ಏನ್ ಮೇಡಮ್ ಅವ್ರೆ, ಮುಖ ಒಳ್ಳೆ ನಾಯಿ ತಿಕ್ಕ ಮಾಡ್ಕೊಂಡಂಗ್ ಬತ್ತ ಬತ್ತಿದಿ ಯಾಕೇನಾಯ್ತು ಅಪ್ಪನ ಮನೆಯಾಗ? ಏನೋ ದೊಡ್ಡದ ನಡ್ದಿರಂಗ ಐತಿ, ಅದಕ್ಕ ಮುಖ ಏನ್ ಒಳ್ಳೆ ಆಲೂಗಡ್ಡೆ ಮುಖ ತರ ಮಾಡ್ಕೊಂಡ್ ಬಂದ್ಬಿಟ್ಟಿ.
ಆ ಏನು ನಡ್ದಿಲ್ಲ. ಹಾ ನಮ್ಮ ಅಮ್ಮನ ಮನ್ಯಾಗ ಹೋಗಿದ್ದಿಲ್ಲ ನಾನು, ಹಿಂಗ ತಿರ್ಗಾಡ್ಕೊಂಡ್ ಹೋಗಿದ್ದೆ. ಮೈಲೆಲ್ಲ ಮುಳ್ಳು ಚುಚ್ಚಿಬಿಟ್ಟಿದ್ವಲ್ಲ, ಅದಕ್ಕ ಹಿಂಗ ಸುತ್ತಾಡ್ಕೊಂಡ್ ಬರೋಣ ಅಂತ ಹೋಗಿದ್ದೆ. ನಾನು ನಮ್ಮ ಅಮ್ಮನ ಮನ್ಯಾಗ ಹೋಗೇ ಇಲ್ಲ. ನಿಮ್ಗೆ ಯಾರು ಹೇಳಿದ್ದು ನಾನು ನಮ್ಮ ಅಮ್ಮನ ಮನ್ಯಾಗ ಹೋಗಿನಿ ಅಂತೇಳಿ? ಯಾರೋ ಸುಳ್ಳು ಹೇಳಿರ್ಬೇಕು, ನಾನು ಹೋಗಿಲ್ಲ.
ಎಲ್ಲ ಗೊತ್ತಾಯ್ತು. ಆ ಬೆಕ್ಕು ಕೈ ಮುಚ್ಕೊಂಡ್ ಹಾಲ್ ಕುಡಿದ್ರೆ ಏನು ಗೊತ್ತಿಲ್ಲ ಅನ್ನೋ ತರ ಆಡ್ಬೇಡ, ನಂಗೆಲ್ಲ ಗೊತ್ತಾಗೈತಿ. ಹಾ ನೀನ್ ಯಾಕೆ ಹೋಗಿದೆ, ಎದಕ್ಕ ಅನ್ಸ್ಕೊಂಬಂದೆ ಎಲ್ಲ ಗೊತ್ತಾಯ್ತು. ಹಾ ನಂಗಾಗ್ಲೇ ಫೋನ್ ಬಂದಿತ್ತು. ನಿನ್ ಸೊಸೆನ ಎದಕ್ಕ ಇದ್ರ ಮನ್ಯಾಗ ಕಳ್ಸಿದೆ, ಅವ್ರ ಅವನ್ ಮನೆ ಹತ್ರಕ್ಕ ಸರಿಯಾಗಿ ಚೀಮರಿಯಾಗ ಕಳ್ಸಿದ್ಲ ಅವ್ರ ಅವ್ವ ಅಂತೇಳಿ. ನಾಚಿಕೆ ಹಾಕಿಲ್ವ ನಿನ್ಗ? ಹಾ ಒಂದೇ ಊರಾಗ ಐತಿ ಅಪ್ಪನ ಮನೆ ಅಂದ್ಬಿಟ್ಟು ಓಡ್ತೀಯಲ್ಲ ಮುರತ್ತುವ.
ನಾನೇನ್ ಬೇಕ್ ಬೇಕಂತ ಹೋಗಿದ್ದಿಲ್ಲ. ಅವಳ ಮಯೂರಿ ಬಂದಿದ್ದು, ಅದಕ್ಕ ಬೈಯಕ್ ಹೋಗಿದ್ದೆ, ನಮ್ಮ ಮನ್ಯಾಗ ಯಾಕೆ ಬಂದಿ ಅಂತೇಳಿ. ಹ್ಮ್ ಅದಕ್ಕ ಅವಳು ನಮ್ಮವ್ವ ನನ್ಗೇನೈತಿ ಅಂತ ಅಂದ್ ಕಳ್ಸಿತ್ತು ಅಷ್ಟೇ. ಹ್ಮ್ ನಮ್ಮ ಅವ್ವಂಗ ನನ್ ಮ್ಯಾಕ್ ಪ್ರೀತಿ ಇದ್ದೇ ಐತಿ. ನಮ್ಮವ್ವ ಇವತ್ತರ ನಾಳೆ ಮಠಕ್ ಬಂದ ಬರ್ತಾಳ. ಹ್ಮ್ ನನ್ ಮ್ಯಾಕ್ ಪ್ರೀತಿ ನಮ್ಮ ಅವ್ವಂಗ ಜಾಸ್ತಿ ಐತಿ.
ಕಪಾಲ್ಕ ಬಡ್ದೀನಿ ಅಂದ್ರ ತಲ ಸುತ್ತಿ ಗಿರ್ರ ಅಂತ ಬಿದ್ಬಿಡ್ಬೇಕು. ಓ ಎದ್ರು ಮಾತಾಡೋದ್ ಬೇರೆ ಕಲ್ತಿ ಏನ? ಹಾ ಮನ್ಯಾಗ ಅತ್ತೆ ಮಾವ ಗಂಡ ಇರ್ತಾನ, ಹೇಳ ಹೋಗ್ಬೇಕು ಬಿಡ್ಬೇಕಂತ ಗೊತ್ತಾಗಿಲ್ಲ. ನೀನ್ ಯಾವಳೆ ಹೋಗಂದಳು. ಹಾ ಅವ್ರ ಮನ್ಯಾಗ ಅವ್ರ ಹೆಂಗಾರು ಬರ್ಲಿ, ನಿಮ್ ಮನೆದು ನಿಮ್ ಗಂಡ ಮನೆ ನೀನ್ ನೋಡ್ಕಮಿ, ಅಪ್ಪನ ಮನೆ ನಿನ್ಗೆ ಚಿಂತೆ ಎದಕ್ ಚಿಂತೆ ಅಂತ ಕೇಳಿದ್ದು. ಹೋದ್ವಾ ತಿಂದ್ವಾ ಬಂದ್ವಾ, ಹಾ ಸೀರೆ ಉಡ್ಸ್ಕೊಂಡ್ವಾ ಉಡಕ್ಕೆ ಹಾಕಿಸ್ಕೊಂಡ್ವಾ, ಅಷ್ಟಾಗ ಇರ್ಬೇಕು ಅಪ್ಪನ ಮನೆ ಅಂದ್ರ. ಏನಾರು ಮಾಡದ ಕರೀತಾರ, ಹೋಗಿ ತಿಂದು ಬರ್ಬೇಕು. ಅದನ್ ಬಿಟ್ಟು ಅವ್ರ ಮನೆಗೆ ಯಾರು ಕರ್ಕ ಬಂದ್ರೆ ನಿನ್ಗೇನಾಗಬೇಕಾಗಿತ್ತು? ನೀನ್ ಎದಕ್ ಕೇಳಕ್ ಹೋಯ್ತೀಯ ಏ ಬೋಸುಡಿ?
ನಮ್ಮ ಅತ್ತೆ ಏನಪ್ಪ ಹಿಂಗ್ ಬೈತಾಳ, ಬೋಸುಡಿ ಲೌಡಿ ಹಂಗ ಹಿಂಗ ಅನ್ಕೊಂಡು. ಎದಕ್ ಬೇಕಿತ್ತು ನಂಗ? ಎದಕ್ ಹೋಗಿದ್ದೆ ನಾನು? ಅಲ್ಲಿ ನೋಡಿದ್ರೆ ಅಪ್ಪ ಅಮ್ಮನ್ ಕೈ ಅಮ್ಮನ್ ಕೈಯಾಗ ಬೈಸ್ಕೊಂಡ್ ಬಂದೆ. ಇಲ್ಲಿ ನೋಡಿದ್ರ ಅತ್ತೆ ಬೈಯಕತ್ತಾಳ. ಎಲ್ಲಾರ ಕೈಲೂ ಬೈಸ್ಕೊಂಡ್ ಬೈಸ್ಕೊಂಡ್ ನನ್ ಜೀವನ ಹೆಂಗೆ ಕೊಟ್ಟೋಗುತ್ತೋ ನನ್ಗಂತೂ ಒಂದು ಅರ್ಥನೇ ಆಗ್ತಿಲ್ಲ. ಯಾಕಾರಿ ಈ ಭೂಮಿ ಮ್ಯಾಗ ಹೆಣ್ಮಕ್ಳು ಬದುಕ್ಬೇಕು?
ಇನ್ನೊಂದ್ ಕಿತ ಅತ್ತೆಗೆ ಹೇಳ್ದಂಗ, ಗಂಡಂಗ್ ಹೇಳ್ದಂಗ, ಹಾ ಮಾವಂಗ್ ಹೇಳ್ದಂಗ ಮನೆಯಿಂದ ಹೊರಗ್ ಹೋಗಿ ಅಂತ ಗೊತ್ತಾಗ್ಬಿಟ್ರೆ ಮನೆ ಬೀಗ ಹಾಕ್ ಮಡಗಿರ್ತೀನಿ. ನೀನ್ ಎಷ್ಟ್ ಬಡ್ಕೊಂಡ್ರು ಬರದೇ ಬಾಗು ತೆಗಿಯಕ್ಕಿಲ್ಲ. ನಿನ್ ಗಂಡ ಬಂದಾಗ ಅದೇನ್ ಕಾಲಕ್ ಬಿದ್ದು ಕೈಯಾಕ್ ಬಿದ್ದು ಕೇಳ್ ಕರ್ಕೊಂಬತ್ತಿ ನನಗ್ ಗೊತ್ತಿಲ್ಲ. ಹಾ, ನನ್ ಮಗಂಗ ಫೋನ್ ಹಚ್ಚ ಹೇಳ್ತೀನಿ ಹಿಂಗ್ ಮಾಡೋಳಕಲ್ಲ ಅಂತೇಳಿ. ಅವನ ಅವತ್ ತಟ್ಟಿ ಹಾಕ ಬರ್ಬಾರ್ದು, ಬೆಳಗಾನ ಹೊರಗ ಸಾಯ್ಬೇಕು, ಆ ತರ ಮಾಡ್ಬಿಡ್ತೀನಿ ನೋಡು ಲೌಡಿ ನಿನ್ನ. ಹ್ಮ್ ಅದೇನೋ ಮುದ್ದಿಸ್ಕೊಂಡು ಹೋದಷ್ಟು ಕೊಬ್ಬು ತಿಕ್ಕ ಅಟ್ಟನ್ನಾಕ್ ಹೋಗುತ್ತಂತ. ಮುಚ್ಕೊಂಡು ಹೊಟ್ಟಿಯಾಗೆ ಕೆಲಸ ಮಾಡ್ಕೊಂಡ್ ಬಿದ್ರಕ್ ಕಲ್ತ್ಕ. ಅಪ್ಪನ ಮನ್ಯಾಗ ಹೋಗ್ಬೇಕು, ಎಷ್ಟಿರ್ಬೇಕು ಅಷ್ಟಾಗೆ ಇರ್ಬೇಕು. ನಾನು ನೋಡ್ತಾನೆ ಅವನಿ ಒಂದ್ ವಾರ ಅದೆಲ್ಲ ಮುಳ್ಚುಚ್ಚೈತೆ ಅಂದ್ಬಿಟ್ಟು ಹೋಗಿದ್ಲು. ಇವಾಗ ನೋಡಿದ್ರ ಮತ್ತೆ ಹೋಗಾಳ. ಹಾ, ದಿನಾ ಹೋಗೋಗ್ ಬರ್ತಾಳೆ. ಏನ್ ಅಪ್ಪನ ಮನೆ ಹತ್ರ ಐತೆ ಅಂದ್ಬಿಟ್ಟು ದಿನಾ ಹೋಗೋದು. ಹಾ, ಮನೆ ಹಾಕು ಹೇಳೋಕಿಲ್ಲ. ನಾವು ತಡಕ್ಬೇಕು ಎಲ್ಲೋದ್ಲಿ ಇವಳು ಅಂತೇಳಿ. ಅರ್ಥ ಆಯ್ತಾನೆ ಏ ಬೋಸುಡಿ? ಅರ್ಥ ಆಯ್ತಾ? ಇನ್ನ ಯಾ- ಅರ್ಥ ಆಗಿಲ್ವಾ ನಿನ್ಗೆ? ತಿರ್ಗಿತಾಗ
ಹ್ಞೂನ್ರಿ ಅತ್ತೆ, ನಿಮ್ಗೆ ಹೇಳ ಹೋಗ್ತೀನಿ, ಬೇಡ ಅಂದ್ರೆ ಅಟ್ಟಿಯಾಗಿ ಇರ್ತೀನಿ. ಇನ್ನೊಂದ್ ಹಿಂಗ್ ಕೆಲಸ ಮಾಡಕ್ಕಿಲ್ಲ.
ತಗ್ಗಿ ಬಗ್ಗಿ ನಡ್ಸ್ಲಿಲ್ಲ ಅಂದ್ರೆ ಇನ್ನ ದಿಮಾಕಲ್ ಆಡ್ತಾಳೆ ಕೊಬ್ಬನ್ ರಾಣಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.